ಮೂವತ್ತೈದು ವರ್ಷಗಳ ಹೆಚ್ಚು ಕಮ್ಮಿ ನಿಮ್ಮ ಈ ಜರ್ನಿ ಸಿನಿಮಾ ರಂಗದಲ್ಲಿ ಉಮೇಶ್ ಬಣಕಾರ್ ಅವರು ಪಡ್ಕೊಂಡಿದ್ದು ಮತ್ತು ಕಳ್ಕೊಂಡಿದ್ದು ಏನು?
ನಾನೇನು ತಂದಿರಲಿಲ್ಲ ಮನೆಯಿಂದ,
ಹ್ಞೂ ಹಾಗಾಗಿ ಕಳ್ಕೊಂಡಿಲ್ಲ, ಓಕೆ.
ಕಳ್ಕೊಳ್ಳೋ ಪ್ರಶ್ನೆನೇ ಬರಲ್ಲ. ಆಮೇಲೆ ತಂದೆ ಕಷ್ಟಪಟ್ಟಿದ್ದ ತಂದೆ ತಂದಿದ್ದನ್ನು ನಾನು ಯಾವತ್ತೂ ಕಳ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಚಿತ್ರರಂಗಕ್ಕೆ ಬಂದಾದಮೇಲೆ ಕಳ್ಕೊಂಡಿದ್ದು ಅಂದರೆ ಥಿಯೇಟ್ರ್ಗಳು ಮಾಡಾದಮೇಲೆ.
ಹ್ಞೂ
ನಾನು ನಡೆಸ್ತಾ ಇದ್ದೀನಿ ಥಿಯೇಟ್ರು ಅಂತ ಹೇಳಿ ಹಾಗಿರಬೇಕು ಹೀಗಿರಬೇಕು ಅಂತ ಏನೋ ನನ್ನದೇ ಆದಂಥ ಸ್ವಯಂ ಕಲ್ಪನೆಗಳಲ್ಲಿ ಮಾಡಿದೆ.
ಹ್ಞೂ
ಕೋವಿಡ್ ಬಂತು, ಲಾಸ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ನಾನು ಕ ನನ್ನ ಹತ್ತತ್ರ ಒಂದು ಒಂದು ಒಂದೂವರೆ ಕೋಟಿ ರೂಪಾಯಿ, ಎರಡು ಕೋಟಿ ತನಕನೂ ಹಣ ಕಳ್ಕೊಂಡೆ.
ಹ್ಞೂ ಹ್ಞೂ
ಕಳ್ಕೊಂಡಾದಮೇಲೆ ಯೋಚನೆ ಮಾಡಿದೆ, ಈಗ ಅದನ್ನೆಲ್ಲ ರಿನೋವೇಟ್ ಮಾಡೋದಕ್ಕೆ, ಇನ್ನೊಂದು ಮಾಡೋದಕ್ಕೆ ಇನ್ನೊಂದು ಮಾಡೋದಕ್ಕೆ ಎಲ್ಲದಕ್ಕೂ ಹಣ ಕೊಟ್ಟಿದ್ದೀನಿ ಅಲ್ವಾ. ಈಗ ಅದನ್ನು ಅಲ್ಲಿಂದ ಕೀಳಕ್ಕೂ ದುಡ್ಡು ಕೊಡಬೇಕು, ಅಲ್ಲಿಂದ ಬೆಂಗಳೂರಿಗೆ ತರೋಕ್ಕೂ ದುಡ್ಡು ಕೊಡಬೇಕು, ಟ್ರಾನ್ಸ್ಪೋರ್ಟೇಷನ್ನು.
ಹೌದು,
ನಿಮ್ಮಂಥವ್ರ ಬಿಲ್ಡಿಂಗಲ್ಲೆಲ್ಲ ಅದನ್ನ ಇಟ್ಟರೆ ಅದಕ್ಕೂ ಬಾಡಿಗೆ ಕೊಡಬೇಕು ಅಲ್ವಾ.
ಕೊಡಬೇಕು
ಇದ್ದಿದ್ದಿಷ್ಟು ಇಲಿ ಕಚ್ಕೊಂಡೋಯ್ತು ಅನ್ನಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲವನ್ನೂ ಅಲ್ಲಲ್ಲೇ ಬಿಟ್ಟು ಕೈ ಮುಕ್ಕೊಂಡು ತಟಸ್ಥನಾಗ್ಬಿಟ್ಟೆ.
ಹ್ಞೂ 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 ತಟಸ್ಥ
ಅದೊಂದು ಕಳ್ಕೊಂಡಿದ್ದು ಬಿಟ್ಟರೆ ನಾನು ಅಂತ ಎರಡು ಕೋಟಿ ತಗೊಂಡೇನು ಗಾಂಧಿನಗರಕ್ಕೆ ಹೋಗಿರಲಿಲ್ಲ.
ಹ್ಞೂ
ಹಣ ಸ್ವಲ್ಪ ತೊಗೊಂಡು ನಾನು ಎಲ್ಲೂ ನನ್ನ ಚಿತ್ರರಂಗ ನನ್ನನ್ನು ಕೈ ಬಿಟ್ಟಿಲ್ಲ.
ಕರೆಕ್ಟ್.
ಅದು ಹಣಕಾಸಿನಲ್ಲೂ ಆಗಿರ್ಬೋದು, ಹೆಸರಿನಲ್ಲೂ ಆಗಿರ್ಬೋದು.
ಹೆಸರು, ಹ್ಞೂ
ನನ್ನ ನಿಷ್ಠೆ, ನನ್ನ ಪ್ರಾಮಾಣಿಕತೆ ನನ್ನನ್ನು ಈ ಹಂತಕ್ಕೆ ತಗೊಂಬಂದು ನಿಲ್ಲಿಸಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಎಸ್ ಸರ್. ತಂದೆ ಎಮ್ ಎಲ್ ಎ ಆಗಿದ್ದರೂ ಕೂಡ ತುಂಬ ಒಳ್ಳೆಯ ಲೇಖಕರು, ಸಾಹಿತಿಗಳು. ಸೊ ಬಣಕಾರರು ಕೂಡ ಆ ಒಂದು ಬಂತ ಅಂತ
ತಂದೆಯವರು ಒಳ್ಳೆ ಲೇಖಕರು, ಅದನ್ನು ನಾನು ಮೈಗೂಡಿಸ್ಕೊಳ್ಳಿಲ್ಲ ಅಲ್ಲ, ನಿಮ್ಮ ಕ್ಷೇತ್ರ ಬೇರೆ ಹುಡುಕೋ ಅಂದಿದ್ದಕ್ಕೆ ನಾನು ಇಲ್ಲಿಗೆ ಬಂದನಲ್ಲ, ಸೊ ಹೀಗಾಗೋದಾಯಿತು.
ಹ್ಞೂ ಮೈಗೂಡಿಸ್ಕೊಳ್ಳಿಲ್ವಾ ಹೆಂಗೆ? ಹ್ಞೂ
ಬಟ್ ಏನಪ್ಪ ಅಂದರೆ ಎಲ್ಲರ ಕೆಲವು ದೊಡ್ಡ ದೊಡ್ಡ ಜಾಗದಲ್ಲಿ ನಮ್ಮ ತಂದೆಯವ್ರ ಸ್ನೇಹಿತರು ಸಿಕ್ಕಿದಾಗ
ಹ್ಞೂ
ಪರಿಚಯ ಮಾಡಿಕೊಡ್ತಾರೆ ಕೆಲವರು.
ಹ್ಞೂ
ಇವರು ಉಮೇಶ್ ಬಣಕಾರ್ ಅಂತೇಳಿ, ಹೌದಾ ಅಂತ ಅವ್ರು ನಮಸ್ಕಾರ ಅಂತಾರೆ.
ಹ್ಞೂ
ಮಹಾದೇವ್ ಬಣಕಾರ್ ಅಂತಿದ್ರಲ್ಲ ಅವ್ರ ಮಗ ಇವರು ಅಂದ ತಕ್ಷಣ ಹಾಂ ಅಂತಾರೆ.
ಮಗ. ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಸಾಹಿತಿಗಳು ಭಾಳ ಗಂಭೀರವಾಗಿದ್ದರು, ನೀನು ನನ್ನ ಮಗ ತಾಲಿಬಾನ್ ಉಗ್ರವಾದಿ ಇದ್ದಂಗೆ ಇದೆಯಾ ಅನ್ನೋ ರೇಂಜಲ್ಲಿ, ಆ ರೇಂಜಲ್ಲಿ ನನ್ನನ್ನು ನೋಡ್ತಾರೆ.
<laughs> ನೋಡ್ತಾರೆ
ಆದರೆ ನಾನು ಹಾಗಿಲ್ಲ, ನನ್ನ ವೇಷಭೂಷಣಗಳು ನನ್ನ ಇರ್ಬೋದು, ಅವೆಲ್ಲ ಏನೇ ಇರ್ಬೋದು, ಬಟ್ ಹಾಗಂತ ನಾನು ಆ ಥರದ್ದು ಒಂದು ಇದಲ್ಲ.
ಮಾತುಗಾರಿಕೆ.
ಆದರೆ ಅದೇ ನಮ್ಮ ನನಗೆ ಎಷ್ಟೋ ಜನ ಅಂತಾರೆ ನಿಮಗೆ ವಚನಗಳು ಇವೆಲ್ಲ ಚೆನ್ನಾಗಿ ಬರ್ತಾವಲ್ಲ ಅಂತ. ಅದು ಡಿ ಎನ್ ಎ ನಮ್ಮ ತಂದೆಯವರಿಂದ ಬಂದಿರೋ ಇನ್ಹೆರಿಟ್ ಆಗಿರ್ತಕ್ಕಂಥದ್ದು.
ಕರೆಕ್ಟ್, ಜೀನ್ಸ್. ಹ್ಞೂ ಹ್ಞೂ
ಈಗ ಮುಖ್ಯಮಂತ್ರಿಗಳು ಹೇಳ್ತಾರೆ, ಒಂದು ಭಾಷಣದಲ್ಲೂ ಕೂಡ ಹೇಳಿದರು, ಮಹಾದೇವ ಬಣಕಾರ್ ನಮ್ಮ ತಂದೆಯವ್ರಿಗೆ ಹಾವೇರಿನಲ್ಲಿ, ಹಾವೇರಿ ಜಿಲ್ಲಾ ಗ್ರಂಥಾಲಯಕ್ಕೆ ಡಾಕ್ಟರ್ ಮಹದೇವ್ ಬಣಕಾರ್ ಗ್ರಂಥಾಲಯ ಅಂತ ಹೆಸರಿಟ್ರು ಹದಿನಾರರಲ್ಲಿ.
ಹ್ಞೂ ಹ್ಞೂ ಹ್ಮ್ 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 ಹ್ಮ್
ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವತ್ತಿನ ಭಾಷಣದಲ್ಲಿ ಹೇಳ್ತಾಯಿದ್ರು, ಮಹದೇವ್ ಬಣಕಾರ್ ಅವರ ಒಂದು ಆಯ್ಕೆ, ಆ ಹೆಸರನ್ನ ಏನು ಆಯ್ಕೆ ಮಾಡಿ ಗ್ರಂಥಾಲಯಕ್ಕೆ ಹೆಸರಿಟ್ಟಿದ್ದೀರಿ, ಭಾಳ ಸೂಕ್ತವಾಗಿದೆ.
ಹ್ಮ್
ಅವರು ತುಂಬ ಬಹುಮುಖ ಪ್ರತಿಭೆಯ ವ್ಯಕ್ತಿತ್ವ ಆಗಿದ್ದರು, ಪುಸ್ತಕಗಳನ್ನ ಬರೀತಿದ್ರು. ಅವರು ನಮ್ಮ ಜೊತೆಯಲ್ಲಿ ನಾನು ಫೈನಾನ್ಸ್ ಮಿನಿಸ್ಟರ್ ಆದಾಗ ಎಮ್ ಎಲ್ ಸಿ ಆಗಿದ್ದರು. ಅವ್ರು ಅಸೆಂಬ್ಲಿಲಿ ಮಾತಾಡ್ತಾ ಇದ್ದರೆ ಅವ್ರ ಮಾತುಗಳನ್ನ ಕೇಳಬೇಕು ಅನ್ಸೋದು, ಅರ್ಥಗರ್ಭಿತವಾಗಿ ಮಾತಾಡ್ತಾಯಿದ್ರು. ಇಲ್ಲ ಅವ್ರ ಪುತ್ರ ಎಲ್ಲೋ ಬಂದಿದ್ದರು, ಇವ್ರಿಗೂ ಮೋಸ್ಟ್ಲಿ ಅದೆಲ್ಲ ಇನ್ಹೆರಿಟ್ ಆಗಿದೆ ಅಂತ ಕಾಣಿಸುತ್ತೆ ಅಂತೇಳಿ ಭಾಷಣದಲ್ಲಿ ಹೇಳಿದ್ದಾರೆ. ಅದನ್ನು ನಾನು ನಿಮಗೆ ಕಳಿಸ್ತೀನಿ.
Yes sir, okay sir. ಕೊನೆಯದಾಗಿ ಚಿತ್ರರಂಗದಲ್ಲಿ ಸಾಕಷ್ಟು ಏರಿಳಿತಗಳು ಕಾಣ್ತು ಚಿತ್ರರಂಗ. ಕೆಲವರ ವೈಯಕ್ತಿಕ ಬದುಕಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳು ಎದುರಾದವು. ಸೊ ನೀವು ತುಂಬ ಹತ್ತಿರದಿಂದ ಬಲ್ಲವರು ದರ್ಶನ್. ದರ್ಶನ್ನರ ವಿಚಾರ ಎಲ್ಲರಿಗೂ ಗೊತ್ತಿರೋದು. ಯಾವುದೋ ಒಂದು ಸಣ್ಣ ಘಟನೆಗೆ ಅವರು ಬಲಿಪಶು ಆಗಬೇಕಾದಂಥ ಪರಿಸ್ಥಿತಿ ಬಂತು. ವೈಯಕ್ತಿಕವಾಗಿ ಈ ವಿಚಾರವಾಗಿ ನೀವು ಹೇಳೋದಾದ್ರೆ?
ಸರ್ ನೋಡಿ ಸರ್, ನಾನು ನಿಮಗೆ ಆವಾಗಲೇ ಒಂದು ಮಾತು ಹೇಳಿದೆ. ಈ ಅಭಿಮಾನಿಗಳ ಹೆಸರಲ್ಲಿ ದುರಾಭಿಮಾನಗಳನ್ನು ಪ್ರದರ್ಶಿಸ್ತಾ ಆಗತಕ್ಕಂಥ ಅವಘಡಗಳು ಮತ್ತು ಅಚಾತುರ್ಯಗಳಲ್ಲಿ ಇದು ಕೂಡ ಒಂದು, ಆಯ್ತಾ? ಅವರ ವೈಯಕ್ತಿಕ ಬದುಕನ್ನು ನಾನು ವಿಮರ್ಶೆ ಮಾಡಲಿಕ್ಕೆ ನಾನು ಯಾರೂ ಅಲ್ಲ, ಅವ್ರ ವೈಯಕ್ತಿಕ ಬದುಕನ್ನು. ಆದರೆ ಕಾನೂನಿನ ಕಣ್ಣಲ್ಲಿ ಕಾನೂನನ್ನು ನಾವು ಗೌರವಿಸಲೇಬೇಕು.
ಹೌದು, ಯಾರೂ ಇಲ್ಲ.
ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಆದರೆ ನಾನು ನೆನ್ನೆ ಮೊನ್ನೆ ಸುಮಾರು ಮಾಧ್ಯಮಗಳಲ್ಲಿ ನಾನು ಮಾತಾಡಿದ್ದೀನಿ. ಆ್ಯಸ್ if ಅದು ಹೆಂಗೆ ಪ್ರೊಜೆಕ್ಟ್ ಆಯಿತು ಅಂದರೆ, ಅವರೇ ಬಂದು ನಿಂತ್ಕೊಂಡಿದ್ದು, ಅವ್ರ ಕೈಯಾರೆ ಅವ್ರ ಕತ್ಕೊಯ್ದು ಹೊಡೆದು ಬೆಂಕಿ ಹಚ್ಚಿ ನಂದೇನೋ ಮಾಡ ಆ ರೇಂಜಲ್ಲಿ ಅದು ಪೋಟ್ರೆ ಆಯಿತು. ಬಟ್ ಅದ್ರ ಹಿಂದೆಗಡೆ ತುಂಬ ಇವರಿದ್ರಲ್ವ, ಆದ್ರೂ ಅವರು ಅಂಥ ಅಚಾತುರ್ಯಗಳಾಗೋದಕ್ಕೆ ಅವಕಾಶ ಮಾಡಿಕೊಡಬಾರ್ದಾಗಿತ್ತು. ಅಚಾನಕ್ಕಾಗಿ ಅದು ಸಾಯಿಸಬೇಕು ಅನ್ನೋ ಉದ್ದೇಶ ಅಂತೂ ಇತ್ತು ಅನ್ನೋದನ್ನು ನಾನು ಒಪ್ಪಲ್ಲ, ಸಾರಾಸಗಟಾಗಿ ನಾನು ಒಪ್ಪಲ್ಲ. ಅದು ಸಣ್ಣ ಒಂದು ಇದರಲ್ಲಿ ಏನೋ ಅವನಿಗೊಂದು ಬುದ್ಧಿ ಕಲಿಸ್ಬೇಕು ಅನ್ನೋ ನೆವದಲ್ಲಿ ಅಲ್ಲಿ ಒಬ್ಬ ಪಾನಮತ್ತನಾಗಿದ್ನೋ, ಅವನೇನನ್ನ ಡ್ರಗ್ ವ್ಯಸನಿ ಆಗಿದ್ನೋ, ಏನು ಕತೆಯೋ ಗೊತ್ತಿಲ್ಲ, ಅವನ ಒಂದು ಹೊಡೆತದಿಂದ ಸತ್ರು ಅಂತಕ್ಕಂಥದ್ದನ್ನು ಕೆಲವರು ಹೇಳ್ತಾರೆ. ಬಟ್ ಅದು ನಾನು ಹೇಳೋದಲ್ಲ, ನಾವು ಕಾನೂನಂತರೂ ಅಲ್ಲ.
ಹ್ಮ್
ಆ ಥರ ಒಂದು ವಾತಾವರಣ ಸೃಷ್ಟಿಯಾಗಲಿಕ್ಕೆ ಇವರು ಅವಕಾಶ ಮಾಡಿಕೊಡ್ಬಾರ್ದಾಗಿತ್ತು, ಆಗೋಗ್ಬಿಟ್ಟಿದೆ. ಆದರೆ ನಾನು ಒಂದು ಜಾಗದಲ್ಲಿ ಹೇಳಿದೆ, ಮೊನ್ನೆ ಅವರು ಆ ಕೇಸಲ್ಲಿ ಜೈಲಿಗೆ ಹೋದರು. ಜೈಲಿಗೆ ಹೋದಾಗ ಆ ಡೆವಿಲ್ ಅಂತಕ್ಕಂಥ ಚಿತ್ರದ ಚಿತ್ರೀಕರಣ ಸ್ಥಗಿತವಾಯಿತು.
ಹೌದು.
ಹಾಗೆಯೇ ಅವ್ರಿಗೆ ನಿರ್ಮಾಪಕರಿಗೆ ತುಂಬ ನಷ್ಟ ಆಗುತ್ತೆ ಅಂತಕ್ಕಂಥದ್ದು ಕೂಡ ಅವ್ರಿಗೆ ಮನವರಿಕೆ ಆಯಿತು.
ಹ್ಮ್
ಜೈಲಲ್ಲಿದ್ದಾಗಲೇ ಅವ್ರು ಕೇಳ್ಕೊಂಡಿದ್ದೇನು ಅಂದರೆ, ಅವ್ರು ನನ್ನ ನನಗೆ ಅವ್ರ ಬಲ್ಲ ಮೂಲಗಳು, ಅವ್ರು ಶಿವಕುಮಾರ್ ಅವ್ರ ಫ್ರೆಂಡು ಮೈಸೂರಿನವನು, ಆತ ನನಗೆ ಹೇಳ್ತಾ ಇದ್ದ.
ಹ್ಮ್ ಹ್ಮ್
ಅವ್ನು ಹೇಳಿದಂತೆ, ಇಲ್ಲ ನನಗೆ ಸ್ವಲ್ಪ ಸ್ವಲ್ಪ ದಿವಸದ ಮಟ್ಟಿಗೆ ನಾನು ರಿಲೀಫ್ ಕೊಡಿ, ಹಾಂ ನೂರಾರು ಕೋಟಿ ಬಂಡವಾಳ ಹಾಕಿದ್ದಾರೆ ಯಾರು ನಿರ್ಮಾಪಕರು ಡೆವಿಲ್ ಚಿತ್ರಕ್ಕೆ, ಅದನ್ನು ಫಿನಿಷ್ ಮಾಡಿಕೊಟ್ಬಿಡ್ತೀನಿ, ಆಮೇಲೆ ಮಾಡ.
ಹ್ಮ್ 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 ಹ್ಮ್
ಇಲ್ಲಿ ಇವರ ಕಂಟೆನ್ಷನ್ ಏನಿದೆ,
ಹ್ಮ್
Darshan ಅವರು ಜೈಲಿಂದ ಬಿಡುಗಡೆ ಆಗಿದ್ದೇನೆ ಶಸ್ತ್ರಚಿಕಿತ್ಸೆಯ ನೆಪವಡ್ಡಿ ಅಲ್ವಾ?
ಹ್ಞೂ ಹ್ಞೂ ಹೌದು ಹೌದು.
ಶಸ್ತ್ರ ನಿಜನೂ ಕೂಡ. ಬಟ್ ಹೊರಗಡೆ ಬಂದಾದ ಮೇಲೆ ಶಸ್ತ್ರಚಿಕಿತ್ಸೆ ನಾನು ಒಳಪಟ್ಟರೆ ಆ ನಿರ್ಮಾಪಕನಿಗೆ ತೊಂದರೆ ಆಗುತ್ತೆ.
ಹ್ಞೂ
ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಹೋದರೂ ಚಿಂತೆ ಇಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅನ್ನೋ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿರ್ತಕ್ಕಂಥ ವ್ಯಕ್ತಿಯವರು.
ಹೌದು.
ನನ್ನ ಬೆನ್ನು ಹುರಿ ಎಲ್ ಫೋರ್ ಎಲ್ ಫೈವ್ ನನ್ನ ಪ್ರಾಬ್ಲಮ್ ಇದ್ರೂ ಕೂಡ ಫಸ್ಟು ಅವ್ರದ್ದು ಏನಿದೆಯಲ್ಲ ಆ ಶೂಟಿಂಗ್ನ ಫಿನಿಶ್ ಮಾಡೋಣ.
ಕಮಿಟ್ಮೆಂಟ್
ಯಾಕೆಂದರೆ ಇದು ಕೇಸು ಸುಪ್ರೀಂ ಕೋರ್ಟ್ಗೆ ಹೋಗ್ತಾ ಇದೆ. ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯಾರೂ ಭವಿಷ್ಯ ಹೇಳೋಕ್ಕಾಗಲ್ಲ.
ಗೊತ್ತಿಲ್ಲ. ಹ್ಞೂ ಹ್ಞೂ
ಆದ್ದರಿಂದ ಇಮಿಡಿಯೇಟಾಗಿ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿ ಆ ಸಿನಿಮಾದ ಚಿತ್ರೀಕರಣವನ್ನು ಮುಗಿಸಿ, ನಂತರ ಡಬ್ಬಿಂಗ್ ಕಾರ್ಯನೂ ಮುಗಿಸಿ ಅವರು ಬಿಡುಗಡೆ ಮಾಡಿಕೊಳ್ಳಿ.
ಫಿನಿಶ್.
ಅಲ್ಲಿ ಆಮೇಲೆ ಮುಂದಿನ ನನ್ನ ಹಣೆ ಬರ ಭಗವಂತ ಬರೆದಿದ್ದರೆ ಏನೂ ಮಾಡೋಕ್ಕಾಗಲ್ಲ.
ಹಾಂ ಹೌದು.
When everything is fails philosophy starts ಅಂತಾರೆ ಅಲ್ವಾ?
ಹೌದು.
ಪ್ರಯತ್ನಗಳೆಲ್ಲ ವಿಫಲವಾದಾಗ ಭಗವಂತನ ಮೊರೆ ಹೋಗಲೇಬೇಕು, ದೈವ ಇಟ್ಟಂಗೆ ಆಗಲಿ ಬಿಡ್ರಿ ಅಂತ ಹೇಳಿ ಅದನ್ನು ಫಿನಿಶ್ ಮಾಡಿಕೊಟ್ರಲ್ಲ ಸರ್.
ಹ್ಞೂ
ಸೊ ಆ ಒಂದು ಸಂದರ್ಭವನ್ನು, ಅಂಥ ಒಂದು ಗಳಿಗೆಗಳನ್ನು ಅದನ್ನು ಅವರು ಮೋಜು ಮಸ್ತಿ ಮಾಡಿದ್ರು. ಬ್ಯಾಂಕಾಕ್ ಹೋಗ್ಬಿಟ್ಟು ಡ್ಯಾನ್ಸ್ ಮಾಡ್ತಾರೆ, ಎಲ್ಲರೂ ಬ್ಯಾಂಕಾಕ್ ಹೋಗ್ಬಿಟ್ಟು ಕಷ್ಟಪಟ್ಟು ಆ್ಯಕ್ಟ್ ಮಾಡಿದ್ದು ಕಾಣಲಿಲ್ಲ ಸರ್,
ಕರೆಕ್ಟ್
ಡಬ್ಬಿಂಗ್ ಮಾಡಿದ್ದು ಕಾಣಲಿಲ್ಲ ಸರ್. ನಿಂತ್ಕೊಂಡಿದ್ರೆ ಮಾಡ್ಬೇಕಲ್ಲ ಸರ್, ಅವ್ರು ಕೂತ್ಕೊಂಡು ಮಾಡೋದು ಸರ್, ನಿಂತ್ಕೊಂಡು ಮಾಡ್ತಾರಲ್ಲ ಸರ್. ಹಾಂ, ಗಂಟೆ ಗಂಟೆ ನಿಂತ್ಕೊಂಡು ದಿವ್ಸ ಗಂಟೆ ನಿಂತ್ಕೊಂಡು ಮಾಡ್ಬೇಕಲ್ಲ ಸರ್. ಆ ಬೆನ್ನು ನೋವಿದ್ರೂ ಕೂಡ ಅಷ್ಟೆಲ್ಲ ಮಾಡಿದಾರಲ್ವಾ.
ಮಾಡಿದ್ರು.
ಎಲ್ಲೋ ಒಂದು ಕಡೆಗೆ ಒಬ್ಬ ನಿರ್ಮಾಪಕನ ಬಗ್ಗೆ ಆ ಸಿಂಪತಿ ಅನ್ನೋದು ಇದೆಯಲ್ವಾ? ಅವನು ಮನುಷ್ಯ ತಾನೆ, ಸತ್ತೋದವನು ಅವನೇ ತಾನೆ, ಸತ್ತೋದವನು ಒಬ್ಬ ಮನುಷ್ಯ ತಾನೆ.
ಹ್ಞೂ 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 ಹೌದು.
ಅಂದ್ರೆ ಸಾಯಿಸುವಂಥ ಕ್ರೂರತ್ವವನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನು ನಾನು ಸಾರಾ ಸೆಗಟಾಗಿ ಒಪ್ಪಲ್ಲ ಸರ್.
ಒಟ್ಟು ಆಳಿಗೊಂದು ಕಲ್ಲು.
ಆಳಿಗೊಂದು ಕಲ್ಲು ಏನು ಮಾಡೋಕ್ಕಾಗಲ್ಲ ಸರ್. ಆಮೇಲೆ ನಾನು ನನ್ನ ಮುಂದೆ ಬರ್ತಕ್ಕಂಥ ನಟರುಗಳಿಗೆ ತಮ್ಮ ವಾಹಿನಿ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವುದೇ ಫ್ಯಾನ್ ಅಸೋಸಿಯೇಷನ್ ಅಂತ ಸ್ಟಾರ್ಟ್ ಆದರೆ ಅವ್ರನ್ನ ಹದ್ದು ಬಸ್ತಲ್ಲಿ ಇಟ್ಕೊಳ್ಳಿ, ಅವ್ರನ್ನ ಒಂದು ಕಡಿವಾಣ ಹಾಕಿಡಿ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಏಕಾಗಿ ಓತೋ ಮೊನ್ನೆ ಪಾಪ ರಮ್ಯಾ ಮೇಡಮ್ಗೆ ವಿನಾಕಾರಣ ಆ ಹೆಣ್ಮಗಳನ್ನ ಅಷ್ಟು ತುಚ್ಛವಾಗಿ ಮಾತಾಡಿ, ಸೊಂಟದ ಕೆಳಗಿನ ಭಾಷೆಗಳನ್ನ ಬಳಸಿ ಆ ಹೆಣ್ಮಗಳು ಬೇಸತ್ತು ಹೋಗಿ ಕಂಪ್ಲೇಂಟನ್ನು ಕೊಟ್ಟು ಐದು ಜನನ ಅರೆಸ್ಟ್ ಮಾಡಿಸಿದ್ರು.
ಹ್ಞೂ ವಿನಾಕಾರಣ. ಹ್ಞೂ ಹೌದು,
ಯಾವ ಪುರುಷಾರ್ಥಕ್ಕಿದು?
ಕರೆಕ್ಟ್. ಬೇ ಬೇಕಿರಲಿಲ್ಲ ಇದು.
ಏನು ಉದ್ದೇಶ? ಏನು ನನ್ನ ಏನು ಅಲ್ಲ, ಅವ್ರನ್ನ ನಿರುದ್ಯೋಗಿಗಳು ಅಲ್ಲೇಬೇಕು ತಾನೆ.
ಅವ್ರು ಮಾಡುವಂತಲೇ ಹೇಳಿರಲ್ಲ ಫ್ಯಾನ್ಸ್ಗಳಿಗೆ, ಹೇಳಿರಲ್ಲ.
ಅವರ ದರ್ಶನ್ ಅವ್ರು ಹೇಳಿದ್ರಾ ಮಾಡು ಅಂಥೇಳಿ?
ಹೌದು ಹೌದು ಹೌದು.
ಇಲ್ಲ.
ಅವಿವೇಕಿತನ. ಹೌದು.
ಅವಿವೇಕಿತನ, ಆಮೇಲೆ ಅವರ ನಿರುದ್ಯೋಗಿತನ ಅಲ್ವಾ, ಅವು ಅವ್ರನ್ನ ಈ ಮಟ್ಟಕ್ಕೆ ಬಂದು ನಿಲ್ಲಿಸುತ್ತೆ.
ಹ್ಞೂ ಹ್ಞೂ
ಅದು ಯಾರ್ದೂ ತಪ್ಪಲ್ಲ.
ನಿಲ್ಸುತ್ತೆ.
ಆಮೇಲೆ ದರ್ಶನ್ ಅವ್ರು ತಪ್ಪು ಅಂದರೆ ಅದು ನಾನು ಒಪ್ಪಲ್ಲ. ಬಟ್ ದರ್ಶನ್ ಅವರು ಆ ಒಂದು ಹೇಳಿಕೆ ಕೊಡದೇ ಇರೋದು ತಪ್ಪು, ಅವ್ರು ಕೊಡಬೇಕಾಗಿತ್ತು.
ಹ್ಞೂ ಹ್ಞೂ ಕರೆಕ್ಟ್.
ಈ ಹಿಂದೆ ಜಗ್ಗೇಶ್ ಅವ್ರ ಜೊತೆಲಿ ಒಂದು ಸಣ್ಣ ಸಮಸ್ಯೆ ಆಗಿತ್ತು.
ಸಂಘರ್ಷ ಆಗಿತ್ತು.
ಆ ಸಂದರ್ಭದಲ್ಲಿ ನಾವು ಮಾತಾಡಿದ್ವಿ ಎಲ್ಲ ನಮ್ಮ ನಿರ್ಮಾಪಕರ ಸಂಘದಿಂದ, ಆಮೇಲೆ ನಾನು ಕೂಡ ಮಾತಾಡಿದ್ದೆ.
ಹ್ಞೂ
ಆವಾಗ ಅವರು ಫೇಸ್ಬುಕ್ಕಲ್ಲಿ ಲೈವ್ ಬಂದು ಹೇಳಿದ್ರು, ನೋಡಿ ಅವ್ರು ನಾನು ತುಂಬ ಗೌರವಿಸ್ತೀನಿ ಅವ್ರನ್ನ, ಯಾರನ್ನ ಜಗ್ಗೇಶ್ ಅವ್ರನ್ನ, ಹಿರಿಯ ನಟರವರು, ಅವ್ರ ವಿರುದ್ಧ ನನ್ನ ಅಭಿಮಾನಿಗಳು ಯಾರು ಆ ರೀತಿ ಮಾಡಬಾರ್ದು ಅಂತ ಕಾಂಟ್ರವರ್ಸಿ ಸಾಲ್ವ್ ಆಗೋಯ್ತು.
ಹೌದು. ಜಗ್ಗಣ. ಹ್ಞೂ ಸಾಲ ಹೋಗುತ್ತೆ. ಎಸ್, ಇಷ್ಟ ಸಿಂಪಲ್.
ಸಿಂಪಲ್ ಅಲ್ಲ ಸರ್.
ಎಸ್, ವೆರಿ ಸಿಂಪಲ್.
ನಾವೇನು ಅವ್ರ ಪತ್ರಿಕಾಗೋಷ್ಠಿನೇ ಕರೀರಿ, ನಿಮ್ಮ ಮಾಧ್ಯಮದ ಮುಂದ್ಕನೇ ಬಂದು ಮಾತಾಡಿ ಅಂತಲ್ಲ. ಅವರು ಅವ್ರ ಮೊಬೈಲಲ್ಲಿ ಅವ್ರು ಅಷ್ಟು ಹೇಳಿ ಇನ್ನು ಒಬ್ಬ ಏನಾದರೂ ಯಾರ್ದಾನ ವಿಚಾರದಲ್ಲಿ ಈ ರೀತಿ ನಡ್ಕೊಂಡಿದ್ದು ನನ್ನ ಗಮನಕ್ಕೆ ಬಂದರೆ ನಿರ್ದಾಕ್ಷಿಣ್ಯವಾದಂಥ ಕ್ರಮನ ನಾನು ತಗೊತೀನಿ ಅನ್ನೋ ಒಂದು ಮ ಸಣ್ಣ ಮಾತು, ಅರ್ಧ ಮೂವತ್ತು ಸೆಕೆಂಡಿನ ಮಾತು ಹೇಳ್ಬಿಟ್ಟಿದ್ದಿದ್ರೆ ಇವತ್ತು ಇಂಥ ಒಂದು ವಾತಾವರಣ ಸೃಷ್ಟಿನೇ ಆಗ್ತಿರ್ಲಿಲ್ಲ ಸರ್.
ಒಂದು ಟ್ವೀಟ್ ಮಾಡಿದರೆ ಸಾಕಿತ್ತು. ಹ್ಞೂ. ಖಡಕ್ಕಾಗಿ ಹೇಳಿದ್ರೆ ಆಯಿತು. ಕರೆಕ್ಟ್.
ಇದು ಇವೆಲ್ಲ ಏನಾಗಿದೆ, ಈ ಇವರು ಯಾರು ಈ ರೋಗಿಷ್ಠ ಮನಸ್ಸುಗಳು ಅಂತ ಹೇಳದ್ನಲ್ಲ, ನಿರುದ್ಯೋಗಿ ಅಭಿಮಾನಿಗಳು, ಇವರುಗಳು ಕೆಲವರು ಒರಿಜಿನಲ್ ಅಭಿಮಾನಿಗಳು ಇಂಥವನ್ನೆಲ್ಲ ಮಾಡಲ್ಲ.
ಹ್ಞೂ ಹ್ಞೂ. ಮಾಡಲ್ಲ.
ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ.
ಇದ್ದಾವೆ. ಹೌದು
ನಾನು ಎಲ್ಲ ಅಭಿಮಾನಿಗಳು ಅದನ್ನೇ ಅಂತ ಹೇಳಲ್ಲ.
ಹೌದು ಹೌದು.
ಅದರಲ್ಲಿ ಈ ರೋಗಿಷ್ಠ ಮನಸ್ಸುಗಳ ಅಭಿಮಾನಿಗಳಿದಾರಲ್ಲ, ನಿರುದ್ಯೋಗಿಗಳು, ಅವರುಗಳು ಅವ್ರ ಅವ್ರ ಬಾ ಅವ್ರ ಭಾವನೆಗಳು ಹೇಗಪ್ಪ ಅಂದರೆ, ಬಸವಣ್ಣವ್ರು ಹೇಳ್ತಿದ್ರು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ.
ಅಂತ ಹ್ಞೂ
ಇವರು ಅದನ್ನು ನುಡಿದರೆ ಮುತ್ತಿನ ಹಾದರದಂತಿರಬೇಕು ಅಂತ ಕನ್ವರ್ಟ್ ಮಾಡ್ಕೊಂಬಿಟ್ಟಾರೆ.
ಕನ್ವರ್ಟ್ ಮಾಡ್ಕೊಂಬಿಟ್ಟಿದ್ದಾರೆ. ಕರೆಕ್ಟ್.
ಸೊ ಆ ಕನ್ವರ್ಷನ್ ಆಗಿರೋದು ತಪ್ಪಾಗಿದೆ. ಆ ಕನ್ವರ್ಷನ್ನ ಇವರು ಡಿಲೀಟ್ ಮಾಡಿಸ್ಬಿಟ್ರೆ ಯಾರು ದರ್ಶನ್ ಅವರು ಸರಿ ಹೋಗುತ್ತೆ.
ತಪ್ಪಾಗಿ ಸರಿ ಹೋಗುತ್ತೆ.
ಮುಂದಿನ ದಿನಗಳಲ್ಲಿ ಬೇರೆ ಯಾರೇ ಸೆಲೆಬ್ರಿಟಿಗಳಾಗಲಿ, ಅದು ರಾಜಕಾರಣಿಗಳಾಗಲಿ, ಸಿನಿಮಾದವರಾಗಲಿ, ಯಾರಾದರೂ ಸರಿ, ಸ್ಪೋರ್ಟ್ಸ್ ಮ್ಯಾನ್ಗಳಾಗಲಿ, ನಿಮ್ಮ ನಿಮ್ಮ ಒಂದು ಅಭಿಮಾನಿ ಬಳಗಗಳನ್ನು ಅಣ್ಣ ಅವರು ಯಾವ ರೀತಿ ಹದ್ದುಬಸ್ತಲ್ಲಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರು, ಅದನ್ನು ಮಾಡಿದ್ರು, ಜಯಶಾಲಿ ಆದರು, ಅದೇ ರೀತಿ ನೀವುಗಳು ಇರಿ.
ಹ್ಞೂ.
ಇವಾಗ ಶಿವಣ್ಣನ ಅಭಿಮಾನಿಗಳು ಹಾಂ ಅವರು ಓಪನ್ ಆಗಿ ಹೇಳ್ತಾರೆ,
ಹೌದು. ಕರೆಕ್ಟ್.
ಇಂಥವೇನೇ ಮಾಡಿದ್ರು ನಾನು ಅವಕಾಶ ಮಾಡಿಕೊಡಲ್ಲ ಅಂತಾರೆ, ಬಹಿರಂಗವಾಗಿ ಹೇಳ್ತಾರೆ ಅವರು, ಕೆರೆ ಮಾಡಲ್ಲ.
ಹೌದು ಹೌದು.
ಕರೆಕ್ಟ್.
ಹ್ಞೂ.
ಆ ನೋಡಿ, ಅವರ ಕ ಅದನ್ನೇ ಸ್ವಲ್ಪ ಲೂಸ್ ಬಿಟ್ಬಿಟ್ಟಿದ್ದರೆ ಅಲ್ಲಿ ಬೇರೆ ಇನ್ನೇನು ಅಚಾತುರ್ಯಗಳಾಗ್ತಿತ್ತು ಯಾರಿಗೆ ಗೊತ್ತು ಅಂಥದನ್ನು ಅವರು ಕಡಿವಾಣ ಹಾಕಿದ್ದಾರೆ.
ಆಗ್ತಾಯಿತ್ತು. ಹೌದು.
ಅದು ಅದನ್ನು ಎಲ್ಲರೂ ಪರಿಪಾಲನೆ ಮಾಡಿರಿ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಎಸ್.
ವೇಟ್ ಲಾಸ್ ಸಲುವಾಗಿ ನನ್ ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.